ಈಗ ಕೆಲವರಿಗೆ ಸಾಂಕೇತಿಕವಾಗಿ ಕೆಲವರಿಗೆ ನಾವು ಇದನ್ನ ವಿತರಣೆ ಮಾಡುವಂಥದ್ದು ಪ್ರಾರಂಭ ಮಾಡ್ತೀವಿ. ಆಮೇಲೆ ಉಳಿದಂಥ ನಮ್ಮ ಅಧಿಕಾರಿಗಳು ಯಾರಿದ್ದಾರೆ ಅವರು ಉಳಿದಂಥದ್ದನ್ನ ತಮ್ಗೆಲ್ರಿಗೂ ಕೊಡ್ತಾರೆ. ನಮ್ಗೆ ಇನ್ನೊಂದು ಸಭೆ ಇರೋದ್ರಿಂದ ಬೇಗ ಹೋಗ್ಬೇಕಾಗತ್ತೆ. ಅದರಿಂದ ನಾನು ಈ ಸಂದರ್ಭದಲ್ಲಿ ಹೇಳೋದಿಷ್ಟೇ, ಇವತ್ತು ಕಾರ್ಮಿಕರಲ್ಲಿ ಹಲವಾರು ಇವತ್ತು ಸಂಘಟಿತ ಕಾರ್ಮಿಕರು, ಅಸಂಘಟಿತ ಕಾರ್ಮಿಕರು ಅಂತಕ್ಕಂಥದ್ದು. ಇವತ್ತು ಕಾರ್ಮಿಕ ಇಲಾಖೆಯಲ್ಲಿ ಇವತ್ತು ತಮಗೆ ವೃತ್ತಿಗಳಲ್ಲಿ ತಮಗೆ ಅನುಕೂಲ ಆಗಲಿ ಅಂತೇಳಿ ಇವತ್ತು ಸರ್ಕಾರ ಇವತ್ತು ಈ ಅಭಿವೃದ್ಧಿ ಕೆಲಸಗಳಿಗೆ ಇದಕ್ಕೆಲ್ಲ ಅನುದಾನವನ್ನ ಬಿಡುಗಡೆ ಮಾಡಿಕೊಟ್ಟು ನಿಮ್ಗೆಲ್ಲರಿಗೂ ಉಚಿತವಾಗಿ ಇದಂತೂ ಕೊಡುವಂಥದ್ದು. ಸಬ್ಸಿಡಿ ಇದೆಯಾ? ಉಚಿತವಾಗಿ ಸಬ್ಸಿಡಿ ಇದೆಯಾ? ಉಚಿತವಾಗಿ ಇವತ್ತು ಕೊಡುವಂಥದ್ದಕ್ಕೆ ಇವತ್ತು ಈ ಕೆಲಸವನ್ನ ನಾವು ಮಾಡ್ತಾ ಇದ್ದೀವಿ. ಅದರಿಂದ ಒಂದ್ ಹೇಳುವಂಥದ್ದು, ಇವತ್ತು ಬಹಳಷ್ಟು ಜನ ಸರ್ಕಾರ 5 ಗ್ಯಾರಂಟಿಗಳು ಕೊಟ್ಬಿಟ್ಟಿದೆ, ದುಡ್ಡಿಲ್ಲ ಮತ್ತೊಂದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಮತ್ತೆ ಇದಕ್ಕೆಲ್ಲ ಎಲ್ಲಿಂದ ಬರ್ತಾ ಇದೆ ದುಡ್ಡು? ಇವೆಲ್ಲ ಕೊಡ್ಬೇಕಾದ್ರೆ ಖರ್ಚಾಗುತ್ತೆ ತಾನೇ, ಫ್ರೀಯಾಗಿ ಏನ್ ಬರಲ್ವಲ್ಲ ಸರ್ಕಾರಕ್ಕೆ. ಇದೆಲ್ಲ ಈ ರೀತಿ ನಾವು ಯಾವುದೇ ಕಾರ್ಯಕ್ರಮಗಳನ್ನ ನಮ್ಮ ಮುಖ್ಯಮಂತ್ರಿಗಳು ಸಾಮಾನ್ಯವಾಗಿ ಎಲ್ಲರಿಗೂ ಸಿಗ್ಬೇಕಾದಂತಹ ಸೌಲಭ್ಯಗಳನ್ನ ಇವತ್ತು ಯಾವುದಕ್ಕೂ ತೊಂದರೆ ಆಗದ ರೀತಿಯಲ್ಲಿ ಇವತ್ತು ಅನುದಾನಗಳನ್ನ ಇವತ್ತು ವ್ಯವಸ್ಥೆ ಮಾಡಿ ಇವತ್ತು ಇದನ್ನೆಲ್ಲ ಮಾಡ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ದಾರೆ. ಅದರಿಂದ ನಾನು ತಮ್ಮಲ್ಲಿ ಎಲ್ಲರಿಗೂ ವಿನಂತಿಸ್ಕೊಳ್ಳೋದಿಷ್ಟೇ, ದಯವಿಟ್ಟು ಇದರ ಸದುಪಯೋಗ ಪಡ್ಕೋಬೇಕು. ತಾವು ಇದರ ಸದುಪಯೋಗ ಸದ್ಬಳಕೆ ಆಗಬೇಕು. ಇದರಿಂದ ತಮ್ಮ ಜೀವನಕ್ಕೆ ಒಂದು ಗೌರವಯುತವಾದಂತಹ ಒಂದು ಬದುಕನ್ನ ಸಾಗಿಸ್ಲಿಕ್ಕೆ ತಮಗೆ ಇದು ಸಹಕಾರಿ ಆಗಬೇಕು. ತಮ್ಮ ವೃತ್ತಿಗಳಲ್ಲಿ ಇದನ್ನ ಬಳಸ್ಕೊಳ್ತಕ್ಕಂಥದ್ದಕ್ಕೆ ಬಳಸ್ಕೊಂಡು ಅದರಿಂದ ತಮ್ಮ ಕುಟುಂಬ ಪೋಷಣೆ ಆಗುವಂಥದ್ದಕ್ಕೆ ಅನುಕೂಲ ಆಗಲಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳ್ತಾ, ತಾವೆಲ್ಲರೂ ಬಹಳ ಹೆಚ್ಚಿನ ಸಂಖ್ಯೆಯಿಂದ ಬಹಳಷ್ಟು ಸಮಯದಿಂದ ಬಂದಿದ್ದಾರೆ. ಮತ್ತೊಮ್ಮೆ ನಾನು ತಮಗೆಲ್ಲರಿಗೂ ನನ್ನ ಧನ್ಯವಾದಗಳನ್ನ ತಿಳಿಸಿ ಇವತ್ತು ವಿತರಣೆಯನ್ನ ಪ್ರಾರಂಭ ಮಾಡ್ತೀವಿ. ಸಮಯ ಹೆಚ್ಚು ಯಾರು ಮಾತಾಡೋದಿಲ್ಲ. ಈಗ ಅಫ್ಸರ್ ಪಾಷಾ ಇದ್ದಾರಾ? ಓಕೆ, ಒಂದೊಂದೇ ಹೆಸರು ಕೂಗಮ್ಮ.
ಅಫ್ಸರ್ ಪಾಷಾ ಅವರು. ನೆಕ್ಸ್ಟ್ AN Murali sir ಅವರು. ಆಸಿಫ್ ಎ, ಮಹಬೂಬ್ ಪಾಷಾ ಅವರು, ಶೌಕತ್ ಅಲಿ ಅವರು. ಉಸ್ತುವಾರಿ ಸಚಿವರು ಹಾಗೂ ಮಾನ್ಯ ಉನ್ನತ ಶಿಕ್ಷಣ ಸಚಿವರು 10 ಜನಕ್ಕೆ ನೀಡಲಿದ್ದಾರೆ. ಇದಾದ್ಮೇಲೆ ನಾವು ಎಲೆಕ್ಟ್ರಿಷಿಯನ್ ಕಿಟ್ಗಳನ್ನ 10 ಜನಕ್ಕೆ ನಾವು ಕೊಡ್ತಿದ್ದೇವೆ. ಇನ್ನೊಂದು ಅಣ್ಣನ ಹೆಸರು ಮನ್ಸೂರ್ ಪಾಷಾ.
ಎಲೆಕ್ಟ್ರಿಷಿಯನ್ ಟೂಲ್ ಕಿಟ್ಗಳನ್ನ ಏನೆಲ್ಲ ಅದರೊಳಗಡೆ ಸಾಮಗ್ರಿಗಳಿದಾವೆ ಅನ್ನೋದನ್ನ ಕೂಡ ನಾವು ನೋಡಬಹುದು. ಬಹಳ ಸಹಾಯಕಾರಿಯಾಗುತ್ತೆ, ಅವರ ಜೀವನೋಪಾಯಕ್ಕೆ ಮತ್ತಷ್ಟು ಇಂಪು ಕೊಡುತ್ತೆ. ಮನ್ಸೂರ್ ಖಾನ್ ಗಣ್ಯರು ಸಹ ಟೂಲ್ ಕಿಟ್ ವಿತರಣೆಯನ್ನ ಮಾಡಬೇಕು. ನಮ್ಮ ನಗರಸಭೆಯ ಉಪಾಧ್ಯಕ್ಷರಾದಂತಹ ರಾಣಿಯಮ್ಮ ಅವರು ಮತ್ತೆ ಎಲ್ಲರೂ ಕೂಡ ಕೈ ಜೋಡಿಸ್ಬೇಕು ಅಂತ ಕೇಳ್ಕೊತೇನೆ. ಮಾನ್ಯ ತಾಲೂಕಿನ ದಂಡಾಧಿಕಾರಿಗಳು ತಹಸೀಲ್ದಾರ್ ಆದಂತಹ ಸುದರ್ಶನ್ ಸರ್ ಅವರು.
Krishnareddy, Amjad Khan, Amjad Khan, Murali, Naresh, Srinivasa, Anjan.